ಸ್ನೇಹಿತರೆ ನಮಸ್ತೆ, ನಾನು ಸಿದ್ದು ಅಂತ ಮಾತಾಡ್ತಿರೋದು NETSURF ಕಂಪ್ನಿಯಿಂದ.
ವಿಡಿಯೋ ಮಾಡು, ರಾಜ್ ಮಾತಾಡ್ತಾನ. ಅದ್ರ ಮಾಹಿತಿ ನನಗೇನು ಗೊತ್ತೇ ಮತ್ತೊಂದು.
ನೋಡಿ, ಇಲ್ಲೊಂದು ಮೆಣಸಿನ ಗಿಡ ಪ್ಲಾಟಿಗೆ ನಮ್ಮ ಸ್ಟಿಮ್ರಿಚು ಬೈ ನೈಂಟಿ ನೈನ್ ಸ್ಪ್ರೇ ಕೊಟ್ಟಿದ್ವಿ.
ದುಡ್ಡು ಹಾಕ್ತಾರ. ಅವ್ನ್ದು ಹಾಕ್ತಾರ ಇನ್ಕಮ್ ಐತಿ. ಇಬ್ರಿಗೆ ರಾಜ ಪಾರ್ಟ್ನರ್ ಏನದ್ರಾಗ.
ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಇನ್ನೂ ಒಂದು ತಿಂಗಳು ಇಪ್ಪತ್ತು ದಿನ ನೋಡಿರಿ ಗಿಡ ಮೆಣಸಿನ್ಕಾಯಿ ಬಿಟ್ಟಿದೆ ನೋಡಿರಿ. ಎಲ್ಲ ತುಂಬ ಚೆನ್ನಾಗಿ ಚಿಗುರು ಬಂದಿದೆ
ಕರೆಂಟ್ ಹೋಗಿ.
ನೋಡಿರಿ, ಎಷ್ಟು ಚೆನ್ನಾಗಿ ಹೂವು ಇರುಪು ಹೆಂಗಿದೆ ಅಂತ. ತುಂಬ ಚೆನ್ನಾಗಿ ಚಿಗುರಿ ಬಂದಿದೆ ನೋಡಿರಿ ಇದು. ಇನ್ನು ಒಂದು ತಿಂಗಳು ಇಪ್ಪತ್ತು ದಿನ. ಇವರು ಇದಕ್ಕೂ ಮೊದಲು ನಮ್ಮ ಸ್ಟಿಮ್ರಿಚು ಬೈ ನೈಂಟಿ ನೈನು ಮೊದಲನೇ ಪ್ಲಾಟಿಗೆ ಬಳಸಿದ್ರು.
ಉಳ್ಳಾಗಡ್ಡೆ ತಗೊಂಡ್ರಲ್ಲಪ್ಪ, ಇದ್ರಾಗ ತಗೊಂಡಕ್ಕಲ್ಲ ರಾಜ.
ಅದರಲ್ಲಿ ತುಂಬ ಚೆನ್ನಾಗಿ ಬಂದಿರೋ ಕಾರಣ ಮತ್ತೆ ಇದನ್ನು ಸ್ಟಾರ್ಟಿಂಗಿಂದನೂ ಬಳಸಿದ್ದಾರೆ.
ಉಳ್ಳಾಗಡ್ಡೆ ಬೇಕಿತ್ತಲ್ಲ, ಇದ್ರಾಗ ತಗೊಂಡಕ್ಕಲ್ಲ.
ಇದಕ್ಕೆ ಜೊತೆಗೆ ಮತ್ತು ನಮ್ಮದು ರ್ಯಾಪ್ ಆ್ಯಪು ಮತ್ತು ಆ್ಯಂಟಿವೈರಲ್ ಬಳಸಿದ್ರು ಸ್ಪ್ರೈನ.
ಹಾಕಿದ್ಯೋ, ಆ ಉಳ್ಳಾಗಡ್ಡಿ ಯಾಕೆ ಹಾಕಿದ್ಯೋ?
ನೋಡಿರಿ ಕಾಯಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ ಅಂತ, ಮುಟ್ರಿಲ್ಲ ಏನಿಲ್ಲ, ಕ್ಲಿಯರ್ ಆಗಿದೆ
ಇವ್ರ ನಂದೇ ಮಾಡೋರು. ತಿನ್ನೋದೇನು? ಏ, ಮನೆ ಕಿತ್ತು ಮುನ್ನೂರು ನಾನ್ನೂರು ಆಗಿತ್ತಂತಲ್ಲ, ಇನ್ನೂರ ಐವತ್ತು.
ಎಷ್ಟು. ಮತ್ತು ಇವ್ರು ಏನು ಮಾಡಿದ್ದಾರೆ ಅಂದರೆ ಸೆಂಟ್ರಿಗೆ ಹಳದಿ ಯೆಲ್ಲೋ ಕಲರು ಚೆಂಡು ಹೂ ಹಾಕಿದ್ದಾರೆ.
ಯಾರು ರೈತರು?
ಅದು ತುಂಬ ಒಳ್ಳೆಯದು. ಅದು ಹಾಕೋದ್ರಿಂದ ಯಾವುದೇ ಥರ ರೋಗ ಏನು ಏನು ಬರ್ದಂಗೆ. ನೋಡಿರಿ, ನೆಲನೂ ಕೂಡ ಎಲ್ಲ ಸ್ಮೂತಾಗಿ ಚೆನ್ನಾಗಿದೆ ನೋಡಿರಿ. ಇನ್ನು ಒಂದು ತಿಂಗಳು ಇಪ್ಪತ್ತು ದಿನ ಕಾಯಿ ಬಿಟ್ಟಿದೆ ಆಲ್ರೆಡಿ. ಯಾರಿಗಾದರೂ ನಮ್ಮ ಪ್ರಾಡಕ್ಟ್ ಬೇಕಾದರೆ ನಮ್ಮನ್ನು ಸಂಪರ್ಕಿಸ್ಬೋದು. ನಮ್ಮ ನಂಬರ್ ಬಂದಿತ್ತು nine eight four double five double two seven six two. ಯಾರು ಬೇಕಾದರೂ ಕಾಲ್ ಮಾಡ್ಬೋದು.